ನಿವೇಶನಕ್ಕಾಗಿ ದ.ಸಂ.ಸ ಧರಣಿ ಸತ್ಯಾಗ್ರಹ. ಕಸಬಾ ಹೋಬಳಿ ಎಚ್ ರಂಗಾಪುರ ಗ್ರಾಮದ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ಹದಿನೈದು ಎಕರೆ ಜಾಗದಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಮಂಜೂರು ಮಾಡಿಕೊಡಬೇಕು ಎಂದು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಮರ್ಲೆ ಅಣ್ಣಯ್ಯನವರು ಹೇಳಿದರು. ಅವರು ಇಂದು ಪಟ್ಟಣದ ಆಡಳಿತ ಸೌಧದ ಎದುರು ಪ್ರತಿಭಟನೆ ಮಾಡುತ್ತಾ ತಹಸೀಲ್ದಾರ್ ವಿಎಸ್ ರಾಜೀವ್ ಅವರಿಗೆ ಮನವಿ ನೀಡಿ ಮಾತನಾಡಿದರು. ಕೆರೆ ಒತ್ತುವರಿಯನ್ನ ತೆರವುಗೊಳಿಸಬೇಕು, ನಿವೇಶನ ರಹಿತರಿಗೆ ನಿವೇಶನಗಳನ್ನು ಮಂಜೂರು ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು. ಮನವಿಗೆ ಸ್ಪಂದಿಸಿದ ತಹಸೀಲ್ದಾರ್ ವಿಎಸ್ ರಾಜೀವ್ ಅವರು ಕಾನೂನು ರೀತಿ ಕ್ರಮ ಕೈಗೊಂಡು ಒಂದು ವಾರದ ಒಳಗೆ ಕೈಗೊಂಡ ಕ್ರಮದ ಬಗ್ಗೆ ಮಾಹಿತಿ ನೀಡುತ್ತೇವೆ ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ತಾಲೂಕು ಪ್ರಧಾನ ಸಂಚಾಲಕರಾದ ರಾಜು ಹಾದಿಕೆರೆ, ಮಧುಕುಮಾರ್, ಮೌಂಟ್ ಬ್ಯಾಂಟನ್, ಕುಮಾರ್, ರಮೇಶ್, ವಿಕಾಸ್ ಮುಂತಾದವರು ಉಪಸ್ಥಿತರಿದ್ದರು. ತಹಸೀಲ್ದಾರ್ ಅವರ ಆಶ್ವಾಸನೆ ನೀಡಿದ ಮೇರೆಗೆ ನಿನ್ನೆಯಿಂದ ನಡೆಯುತ್ತಿದ್ದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಕೈಬಿಡಲಾಯಿತು. Pradeep H E, N K S T V four news, Tarikere.
ನಾವು ಸೆಕ್ರೆಟರಿ ಆಗಿರ್ತೀವಿ.
ಅಧ್ಯಕ್ಷರಿಂದ ನೀವು ನೀವು ಸೆಕ್ರೆಟರಿ ಇರ್ತೀರಿ, ನೀವು ಆ ಪಟ್ಟಿ ಮಾಡಿಸಿ ನ್ಯಾಯ ತನಿಖೆ ಮಾಡಿಸೇ ಮಾಡಿ.
ಆಯ್ತು.
ನಾವ್ ಹೇಳಿದ್ದೆಲ್ಲ ಸರಿ ಇದೆ ಅಂತಲ್ಲ.
ಅಲ್ಲ, ಅದಕ್ಕೆ ಅದು ಕೊಟ್ಟರೆ ನಾವು ಪರಿಶೀಲನೆ ಕಳಿಸ್ಕೊಡ್ತೀವಿ.
ಹಾ ಹ್ಮ್ ಹ್ಮ್ ಹಾ
ಅಲ್ಲೂ ನಿವೇಶನ ರಹಿತರ ಲಿಸ್ಟ್ ರೆಡಿ ಇರುತ್ತೆ ಪಂಚಾಯತಿ ಆಫೀಸಲ್ಲೂ. ಅದನ್ನು ಸಹಿತ ಟ್ಯಾಲಿ ಮಾಡ್ಕೊಂಡು ಆಮೇಲೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಜಾಗ ಎಷ್ಟು ಬೇಕು ಅನ್ನೋದ್ರ ಬಗ್ಗೆ ಕಾಯ್ದಿರಿಸ್ಬೇಕು.
ಹಾ ಆಯ್ತು ಸರ್. ಅದಕ್ಕೆ ಸರ್ ಈಗ ನಮ್ಮ ಇವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ, ಈಗ ನಾವು ಅಲ್ಲಿ ಗುಡ್ಸ್ಲಾಕೊಂಡಿದ್ವಿ, ಈಗ ನಾವು ನಮ್ಮ ಜಾಗದಲ್ಲಿ ನಾವು ಅಲ್ಲಿ ಹೋಗಿರ್ತೀವಿ ಅಂತಾರೆ.
ಅಲ್ಲಲ್ಲ, ಈಗ ಕುಲ್ಲಪಡಿಸಕ್ಕೆ ಹೇಳಿದ್ರೆ ಕುಲ್ಲಪಡಿಸಿ ನಮ್ಮ ಹ್ಯಾಂಡ್ ಓವರ್ ತಗೊಂಡ್ಬಿಡ್ತೀವಿ.
ತಾಳಿ ಸರ್, ನೀವು
ಇದಾಗಿದೆ ಆ ಥರ.
ಸರ್ ಇನ್ನೂ ಅದನ್ನ ಒಂದು ತಿಂಗಳಿಂದಲೇ ಹೇಳ್ತಾನೆ ಇದ್ದೀರಾ ಜನ.
ಅದಾದ್ಮೇಲೆ ಇಲ್ಲ, ಅದಕ್ಕೆ ಈಗ ಎಂ ಪಿ ಎಂ ಪಿ ಎಮ್ನವ್ರಿಗೆ ಬರ್ದೀವಿ. ಎಂ ಪಿ ಎಮ್ನವರಿಗೆ ನೋಟಿಫಿಕೇಶನ್ ಆಗಿ
ಹೋದ ಹೋದನೇ ವರ್ಷದಿಂದ ಹೇಳ್ತಾ ಇದ್ದೀರಾ,
ಮೂರು ವರ್ಷ
ಅಲ್ಲ, ಈಗ ನಾವು
ಎರಡ್ ಸಾವಿರದ
ಆಯ್ತು ಎಂ ಪಿ
ಇಪ್ಪತ್ತು
ಇಪ್ಪತ್ಮೂರರಿಂದನೇ
ಈಗ ನಮ್ದು
ದಿವಸ
ಹೇಳ್ತಾ ಇದ್ದೀರಾ.
ನಮ್ಮ ಪೊಸಿಷನ್ ಏನಿದೆ ನಾವು ತಗೊಂತೀವಿ ಸರ್.
ಅಲ್ಲ ಅಲ್ಲ ನಾವು ಇಪ್ಪತ್ತು ದಿವಸ ಆಯ್ತು ಅವ್ರಿಗೆ ಲೆಟರ್ ಬರೆದು ನಮ್ಮ ಸಂಬಂಧಪಟ್ಟ R I
ಅಲ್ಲಿ ನಮ್ಮ ಪೊಸಿಷನ್ ಅಲ್ಲಿ ಇರ್ತೀವಿ ನಾವು.
ಅಲ್ಲ ಸರ್, ನಾನು ಹೇಳಿದ್ಕಿಂತ ಇದುವರೆಗೂ ಸರ್, ಅಲ್ಲ ಸರ್, ಇದುವರೆಗೂ ಪೊಲೀಸ್ ಇಲಾಖೆ ಹೇಳಿದ್ವಿ, ನಿಮ್ ಗಮನಕ್ಕೆ ತಂದಿದ್ದೀವಿ.
V A police protection ಬಂದು. ಅದಕ್ಕೆ ಈಗ ಒನ್ ವೀಕ್ ಟೈಮ್ ತಗೊಂಡಿದೀವಿ.
ಅಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಸರ್ ಏನ್ ಮಾಡಿದ್ರಿ ಹೇಳಿ ಸರ್ ಹೋಗಿ
ಒನ್
ಸರ್ ಈಗ ಹೋಯ್ತಲ್ಲ,
ನೀವು.
ವೀಕ್ ಅಲ್ಲ, ಸಮ್ ಒಂದು ವಾರ ಸಮಯ ಅವಕಾಶ ಕೊಡಿ, ಮುಂದಿನ ವಾರದಲ್ಲೇ ನಿಮಗೆ ತೆರವುಗೊಳಿಸಿ ನಮ್ಮ ಹ್ಯಾಂಡ್ ತಗೋತೀವಿ.
ಈಗ ಒಂದು ವಾರ ಟೈಮ್ ಕೊಟ್ಟಿದ್ದಾರೆ. ನಾವು ಒಂದು ವಾರಕ್ಕೆ ಕಾಯೋಣ. ಒಂದು ವಾರ ಇವತ್ತು ಇವತ್ತು ಲೆಕ್ಕ ಹಾಕಿ ಒಂದು ವಾರ, ಅವತ್ತು ತಿರ್ಗಾ ದಿವಸ ಬಂದು ಮತ್ತೆ ಇಲ್ಲೇ ಕೂರೋಣ.
ಅಣ್ಣ, ಒಂದ್ ವಾರ ನೀವು ಟೈಮ್ ಕೊಟ್ರಿ, ನಿಮ್ಮ ಮಾತಿಗೆ ಯಾರು ಬೆಲೆ ಕೊಟ್ಟಿಲ್ಲ ಅವರು.
ಹೌದೌದು.
ಈಗ ನಾವ್ ಹೆಂಗ್ ಕೊಡೋಣ ಅಂತ ಈಗ?
ಅಲ್ಲ ಅಲ್ಲ, ಅವರು ಮೆಜೆಸ್ಟ್ರೇಟ್ ಅವರು ತಾಲೂಕು,
ಅಲ್ಲ ಸರ್, ಈಗ ಸರ್ ಈಗ ಆಯ್ತು ಸರ್, ಈಗ ಈಗ ಸರ್ ಅಲ್ಲೆಲ್ಲ ನಮ್ಮ ಬಡವ್ರದ್ದು ನೂರ ಐವತ್ತು ಮನೆ ಗುಡಿಸಲನ್ನ ಬೆಂಕಿ ಇಟ್ಟು ಎಲ್ಲ ಹಂಚಲ್ಲಿ ಹಾನಿ ಮಾಡಿ ಅವ್ರ ಒಳಗಿದ್ದ ಸಾಮಗ್ರಿಗಳೆಲ್ಲ ನಾಶ ಮಾಡ್ಯಾರ ಸರ್. ಎಲ್ಲ ಪಾತ್ರೆ ಪಡಗಲ್ಲ ಈಗೆಲ್ಲ ಬೀದಿ
ಅವ್ರ ಮೇಲೆ ಹೆಂಗ್ ಕ್ರಮ ಮಾಡ್ತೀರಿ ಸರ್ ಈಗ?
ಸರ್ ಸರ್ ಇನ್ನೊಂದು
ಬಂದಿ ಸರ್. ಅವ್ರಿಗೆ ಹೆಂಗ್ ಸರ್ ಈಗ ಏನ್ ಸರ್ ಪರಿಹಾರ
ಹಾ
ಸರ್ ಇನ್ನೊಂದು ವಿಚಾರ, ಈ ವಿಚಾರದಲ್ಲಿ ಇನ್ನೊಂದು ಕರೆಕ್ಟಾಗಿ ಕೇಳ್ಕೊಳ್ರಿ.
ಕೊಡ್ತೀರಿ ಹೇಳಿ ಸರ್ ನೀವು?
ಈಗ ಒಂದ್ ವಾರ ಮತ್ತೆ ಟೈಮ್ ಕೇಳ್ತಾ ಇದ್ದೀರಾ, ನಾವು ಟೈಮ್ ಕೊಡೋಕೇನಿಲ್ಲ. ನಾವು ಆಲ್ರೆಡಿ ಆ ಜಾಗದಲ್ಲಿ ಎರಡು ವರ್ಷದಿಂದ ಪೊಸಿಷನ್ ಅಲ್ಲಿ ಇದೀವಿ. ಎರಡು ವರ್ಷ ಇದ್ದಿದ್ದ ಜಾಗನೇ ಇವತ್ತು ನಮಗೆ ಬೆಂಕಿ ಇಟ್ಟು ಎಲ್ಲಾನ ಇದನ್ನ ಎಲ್ಲ ಕೆಲ್ಸಕ್ಕೆ ಹೋಗಿರೋ ಟೈಮಲ್ಲಿ ಬೆಂಕಿ ಇಟ್ಟು ಎಲ್ಲ ಹೊರಗೆ ಹಾಕಿದ್ದಾರೆ. ಹೊರಗೆ ಹಾಕಿರೋದಕ್ಕೆ ನಾವೀಗ ಒಂದು ಪೊಸಿಷನ್ಗೆ ಹೋಗ್ತೀವಿ. ನಮ್ಮ ಪೊಸಿಷನ್ಗೆ ಹೋಗಿ ನೀವು ಯಾವ ತರ ಇದನ್ನ ತೀರ್ಮಾನ ತಗೊಳ್ತೀರೋ ತಗೊಳ್ಳೋದ್ರ ಮೇಲೆ ನಾವು ಹೊರಗೆ ಬರ್ತೀವಿ ಅಲ್ಲಿಗೆ. ಅಲ್ಲಿವರೆಗೂ ನಾವು ಪೊಸಿಷನ್ಗೆ ಹೋಗ್ತೀವಿ, ನಮಗೆ ಪ್ರೊಟೆಕ್ಷನ್ ಕೊಡ್ರಿ.
ಪೊಸಿಷನ್ ಇಲ್ಲ, ಏನಿದೆ ಈಗ ಒತ್ತುವರಿ ಮಾಡಿದ್ರೆ ಅದನ್ನ ತೆರವುಗೊಳಿಸೋದಕ್ಕೆ ನಾನು ಒಂದು ವಾರ ಟೈಮ್ ತಗೊಂಡಿದ್ದೀನಿ.
ತೆರವು ಅದು ಸರ್ ನೀವು ಕೇಳ್ತಿರೋದು ನಿಮ್ಮ ನಿಮ್ ನಿಮ್ಗೂ ಕ್ಲೀನಾಗಿ ಜಾರ್ಕೊಳ್ಳೋದಕ್ಕೆ ಕೇಳ್ತಾ ಇದ್ದೀರಾ.
ಒಂದು ವಾರ ತೆರವುಗೊಳಿಸ್ಕೊಂಡು ನಮ್ಮ ಹ್ಯಾಂಡ್ ಮಾಡ್ಕೋತೀವಿ.
ಯಾಕೆ ಅಂದ್ರೆ ಅದನ್ನ ಮಾತ್ರ ತೆರವುಗೊಳಿಸ್ತೀನಂತ. ನಮಗೆ ಅಲ್ಲಿವರೆಗೂ ನಮಗೆ ಯಾವ ಆಧಾರದ ಮೇಲೆ ನಾವು ನಂಬಿಕೆಯಿಂದ ನಾವು ಇರೋಣ ಇಲ್ಲಿಗೆ. ನೀವು ಇನ್ನೂ ಹದಿನೈದು ದಿನ ಆಗುತ್ತೆ, ಒಂದ್ ತಿಂಗಳಾಗುತ್ತೆ, ವರ್ಷ ಆಗುತ್ತೆ.
ಅಲ್ಲ ಅಲ್ಲ, ನೀವು ಒಂದು ವಾರ ಅಂತ ಹೇಳಿದಿರಲ್ಲ, ಒಂದು ವಾರದ ಮೇಲೆ.
ಜಾಗ ಸರ್, ಜಾಗ ಜಾಗನ ನೀವು ಗುರ್ತಿಸಕ್ಕೆ ಇನ್ನು ವರ್ಷ ಆಗುತ್ತೆ, ನೀವು ಅಷ್ಟೊತ್ತಿಗೆ ಹೋಗ್ಬಿಡ್ತೀರಾ. ನಾವ್ ಅಲ್ಲಿವರೆಗೂ ಪೊಸಿಷನ್ ಅಲ್ಲಿ ಇರ್ತೀವಿ.
ಈಗ.
ನಾವೀಗ ಪೊಸಿಷನ್.
ಇಲ್ಲ.